ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ಬಹಳ ವಿಶೇಷವಾಗಿರುವಂತಹ ಫೆಬ್ರವರಿ 12ನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಹುಣ್ಣಿಮೆ. ಈ ಒಂದು ಹುಣ್ಣಿಮೆಯು ಬಹಳ ವಿಶೇಷವಾಗಿದ್ದು ಅತ್ಯಂತ ಶಕ್ತಿಶಾಲಿ ಎಂದು ಹೇಳಬಹುದು. ಈ ವರ್ಷದ ಮಾಘ ಪೌರ್ಣಿಮೆಯಂದು ಈ ಒಂದು ದಿನ ವಿಷ್ಣುವಿನ ಮತ್ಸ್ಯ ಅವತಾರ ಮತ್ತು ಚಂದ್ರನ ಪೂಜೆಯನ್ನು ಮಾಡುವುದರಿಂದ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ವಿಷ್ಣು ಲಕ್ಷ್ಮೀ ಪೂಜೆ, ಚಂದ್ರನಿಗೆ ಜಲ ಮತ್ತು ದಾನ ಕಾರ್ಯಗಳು ಈ ದಿನ ಪ್ರಮುಖವಾದ ಅಂಶಗಳು. ಚಂದ್ರದೋಷ ನಿವಾರಣೆಗೂ ಈ ದಿನ ಅತ್ಯಂತ ಶುಭಕರ ಎಂದು ನಂಬಲಾಗಿದೆ. ಪೌರ್ಣಿಮೆಯ ಶುಭ ಸಂದರ್ಭದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ಜೊತೆಗೆ ಚಂದ್ರನನ್ನು ಪೂಜಿಸಲು ಸಹ ಅವಕಾಶವಿದೆ. ಚಂದ್ರನನ್ನು ಸರಿಯಾಗಿ ಪೂಜಿಸುವುದರಿಂದ ಚಂದ್ರದೋಷದಿಂದ ಪರಿಹಾರ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಅದೇ ರೀತಿಯಾಗಿ ಈ ಒಂದು ಹುಣ್ಣಿಮೆಯ ದಿನ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅತ್ಯಂತ ಶಕ್ತಿಶಾಲಿ ಹಾಗೂ ಪ್ರಭಾವಶಾಲಿಯ ದಿನವೆಂದು ಹೇಳಲಾಗುತ್ತದೆ. ಈ ಒಂದು ದಿನ ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯನ್ನು ಸಹ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಕಥೆಯನ್ನು ಕೇಳುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತದೆ. ಇಂದಿನ ಒಂದು ಶಕ್ತಿಯುತವಾದ ಪವಿತ್ರವಾದಂತಹ ಮಾಘ ಮಾಸದ ಹುಣ್ಣಿಮೆಯು ಪ್ರತಿ ವರ್ಷ ಬರೋ ಹುಣ್ಣಿಮೆಗೂ ಈ ಸಲ ಬಂದಿರುವಂತಹ ಹುಣ್ಣಿಮೆಗೂ ತುಂಬಾನೇ ವ್ಯತ್ಯಾಸವಿದೆ. ಏಕೆಂದರೆ ಈ ಸಲ ಹುಣ್ಣಿಮೆ ಅನ್ನೋದು 144 ವರ್ಷಗಳ ನಂತರ ಬಂದಿರುವಂತಹ ಮಹಾಕುಂಭ ಮೇಳದಲ್ಲಿ ಬಂದಿದೆ. ಹಾಗಾಗಿ ಈ ಹುಣ್ಣಿಮೆಗೆ ಇರುವಂತಹ ಶಕ್ತಿ ತುಂಬಾ ವಿಶೇಷವಾಗಿರುತ್ತದೆ. ಈ ಒಂದು ದಿನ ದೇವತೆಗಳ ಶಕ್ತಿ ಭೂಮಿಯೆಲ್ಲ ಹರಡಿಕೊಂಡಿರುತ್ತದೆ. ಈ ಹುಣ್ಣಿಮೆಯು ಸಾಮಾನ್ಯವಾದದ್ದಲ್ಲ, ಕೋಟಿಪಟ್ಟು ಹೆಚ್ಚಿನ ಶಕ್ತಿ ಇದರಲ್ಲಿ ಇರುತ್ತದೆ. ಜೀವನದಲ್ಲಿ ನೀವೇನನ್ನಾದರೂ ಸಾಧಿಸಬೇಕು ಅಂದುಕೊಂಡಿದ್ದರೆ ಅದನ್ನು ನೆರವೇರಿಸುವಂತಹ ಶಕ್ತಿ ಈ ಹುಣ್ಣಿಮೆಗೆ ಇರುತ್ತದೆ. ನೀವು ಈ ಒಂದು ಸಮಯದಲ್ಲಿ ಅಂದುಕೊಂಡಂತಹ ಆಸೆಗಳು ನೆರವೇರುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಬಹಳಷ್ಟು ಕಷ್ಟಪಡುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಇವರ ಆಸೆಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಾಗುತ್ತಿರೋದಿಲ್ಲ. ಆದರೆ ಈ ಒಂದು ದಿನದಿಂದ ನೀವು ಯೋಚಿಸುವ ಅಗತ್ಯವಿಲ್ಲ. ನಿಮಗೆ ಲಕ್ಷ್ಮೀ ಕೃಪೆ ಹಾಗೂ ಕುಬೇರನ ಕೃಪೆ, ಮಹಾಶಿವನ ಕೃಪೆ ಒಟ್ಟಿಗೆ ದೊರೆಯುತ್ತಿದೆ. ಇದರಿಂದಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಹಾರವನ್ನು ಹೊಂದುತ್ತೀರಾ. ನಿಮ್ಮ ಆಸೆಗಳು, ಕನಸುಗಳು ಸಂಪೂರ್ಣವಾಗಿ ನೆರವೇರುತ್ತದೆ. ಈ ಒಂದು ವಿಶೇಷವಾದ ಹುಣ್ಣಿಮೆಯ ದಿನ ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಒಂದು ಪದಾರ್ಥವನ್ನು ಹಾಕಿ ಸ್ನಾನ ಮಾಡಿದರೆ ನಿಮ್ಮ 7 ಜನ್ಮದ ಪಾಪಗಳು ಕೂಡ, ದಾರಿದ್ರ್ಯ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ನಿಮ್ಮ ದೇಹಕ್ಕೆ ಹೊಸ ಶಕ್ತಿ ಬರುತ್ತದೆ. ಏನನ್ನಾದರೂ ಸಾಧಿಸುವಂತಹ ದಿವ್ಯ ಶಕ್ತಿಯನ್ನು ನೀವು ಹೊಂದುತ್ತೀರಾ. ಈ ಒಂದು ಕೆಲಸ ಮಾಡುವುದರಿಂದ ಎಷ್ಟೋ ವರ್ಷಗಳಿಂದ ನಿಮ್ಮ ದೇಹದೊಳಗಿರುವಂತಹ ನಕಾರಾತ್ಮಕ ಶಕ್ತಿ, ದೃಷ್ಟಿದೋಷ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಹಲವಾರು ಜನರು ಶತ್ರುಗಳು ಇರುತ್ತಾರೆ. ಹಿತಶತ್ರುಗಳ ಕಾಟದಿಂದ ನಿಮಗೆ ಏಳಿಗೆ ಅನ್ನುವುದು, ಯಶಸ್ಸು ಅನ್ನುವುದು ಸಿಗುತ್ತಿರುವುದಿಲ್ಲ.
ನಿಮ್ಮ ಜೊತೆಗಿರುವ ಶತ್ರುಗಳೇ ನಿಮಗೆ ಮೋಸವನ್ನು ಮಾಡುತ್ತಾರೆ. ಆದರೆ ಅವೆಲ್ಲವನ್ನ ಪರಿಹಾರ ಮಾಡಿಕೊಳ್ಳಲು ಈ ಒಂದು ಹುಣ್ಣಿಮೆ ನಿಮಗೆ ಉತ್ತಮವಾಗಿದೆ ಎಂದು ಹೇಳಬಹುದು. ಹಾಗಾದರೆ ಇಂತಹ ಶಕ್ತಿಯುತವಾದ ದಿನದಂದು ಏನನ್ನ ಬೆರೆಸಿ ಸ್ನಾನವನ್ನ ಮಾಡಬೇಕು, ಅದೇ ರೀತಿ ಯಾವೆಲ್ಲ ರಾಶಿಗೆ ಅದೃಷ್ಟ ಒಲಿದು ಬರುತ್ತದೆ, ಯಾವೆಲ್ಲ ನಿಯಮವನ್ನು ಪಾಲಿಸಬೇಕು, ಈ ಒಂದು ಹುಣ್ಣಿಮೆಯಿಂದ ಅತ್ಯಂತ ಶುಭ ಹಾಗೂ ಅದೃಷ್ಟದ ಲಾಭವನ್ನು ಪಡೆದುಕೊಳ್ಳುವ ರಾಶಿಗಳು ಯಾವುವು ಎಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ವಿಪರೀತವಾದ ಲಾಭ ಹಾಗೂ ಜಯವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಅದೇ ರೀತಿಯಾಗಿ ಇಂದಿನ ಒಂದು ವಿಶೇಷವಾದ ಬುಧವಾರ ಅತ್ಯಂತ ಶಕ್ತಿಶಾಲಿಯಾದ ಭರತ ಹುಣ್ಣಿಮೆ ಇರುವುದರಿಂದ ಈ ಹುಣ್ಣಿಮೆಗೆ ಮಾಘ ಹುಣ್ಣಿಮೆ ಎಂದು ಕೂಡ ಕರೆಯುತ್ತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ 7 ರಾಶಿಯವರಿಗೆ ಕುಬೇರ ಯೋಗದಿಂದ ಅದೃಷ್ಟದ ಜೊತೆಗೆ ಆಕಸ್ಮಿಕ ಧನಲಾಭ ಕೂಡ ಆಗುತ್ತದೆ. ಇನ್ನು ಮುಂದೆ ಕೆಲಸದಲ್ಲಿದ್ದ ಅಡೆತಡೆಗಳು ನಿವಾರಣೆಯಾಗಿ ಕಾಲಿಟ್ಟ ಕಡೆಯೆಲ್ಲ ಯಶಸ್ಸು ಕಾಣುವರು. ಈ ಹುಣ್ಣಿಮೆಯ ದಿನವು ಫೆಬ್ರವರಿ 11ನೇ ತಾರೀಕು 2025 ಮಂಗಳವಾರ 6:56ಕ್ಕೆ ಪ್ರಾರಂಭವಾಗಿದೆ. ವಿಶೇಷವಾದ ಭರತ ಹುಣ್ಣಿಮೆಯಿಂದ ರಾಶಿಯವರಿಗೆ 7 ರಾಶಿಯವರಿಗೆ ಅತ್ಯಂತ ಶುಭ ಹಾಗೂ ಧನಲಾಭಗಳು. ಏಕೆಂದರೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಭರತ ಹುಣ್ಣಿಮೆ ದಿನದಂದು ನಡೆಯುತ್ತಿರುವಂತಹ ವಿಶೇಷವಾದ ಗ್ರಹಗಳ ಸಂಚಾರದಿಂದಾಗಿ ಅದೃಷ್ಟ ಬರುತ್ತದೆ ಎಂದು ಹೇಳಲಾಗುತ್ತದೆ. ಈ 7 ರಾಶಿಗಳು ಅದೃಷ್ಟವನ್ನು ಬರಮಾಡಿಕೊಂಡು ಜೀವನದಲ್ಲಿ ಅತ್ಯಂತ ಮಹತ್ತರವಾದ ಬದಲಾವಣೆಯನ್ನು ಕಂಡುಕೊಳ್ಳುತ್ತಾರೆ. ಇವರಿಗೆ ಇರುವಂತಹ ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಚಂದ್ರನ ಆಶೀರ್ವಾದ ಇರುವುದರಿಂದ ಕೂಡ ಈ ಒಂದು ಭಯಂಕರ ಹುಣ್ಣಿಮೆಯಿಂದ ಈ ಮಾಘ ಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಬಂದಿರುವುದರಿಂದ ತುಂಬ ಶಕ್ತಿಯುತವಾದ ಹುಣ್ಣಿಮೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತದೆ. ಈ ಒಂದು 7 ರಾಶಿಯವರು ಅದೃಷ್ಟ ರಾಶಿಗಳಲ್ಲಿ ಈ ರಾಶಿಯವರ ಕುಟುಂಬ ಸದಸ್ಯರು ಕೂಡ ಯಾವ ರಾಶಿಯವರು ಇರುತ್ತಾರೋ ಅಂಥವರು ಯಾವುದೇ ರೀತಿಯ ಕಾರಣಕ್ಕೂ ಆರೋಗ್ಯದ ಸಮಸ್ಯೆಯಿಂದ ಬಳಲುವುದಿಲ್ಲ ಎಂದು ಹೇಳಲಾಗುತ್ತದೆ. ಇವರಿಗೆ ಇರುವಂತಹ ಎಲ್ಲ ಸಕಲ ದೋಷಗಳು ದೂರವಾಗುತ್ತದೆ. ಎಲ್ಲ ಕಡೆಯಿಂದ ಆದಾಯದ ಮಾರ್ಗಗಳು ಹೆಚ್ಚಿಗೆ ಬರುತ್ತದೆ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸಿನ ಜೊತೆಗೆ ಧನಲಾಭ ಕೂಡ ಉಂಟಾಗುತ್ತದೆ. ಮೇಷರಾಶಿಯ ಜನರಿಗೂ ಕೂಡ ಕುಬೇರ ದೇವರ ಆಶೀರ್ವಾದ, ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಮತ್ತು ಹುಣ್ಣಿಮೆ ಇರುವ ಕಾರಣದಿಂದಾಗಿ ಮನೆಯಲ್ಲಿರುವ ಸಮಸ್ಯೆಗಳು ನಿವಾರಣೆಯಾಗಿ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ತುಂಬ ಹಣವನ್ನು ಲಾಭವಾಗಿ ಪಡೆದುಕೊಳ್ಳಬಹುದು. ವಾಹನ ಮತ್ತು ಆಸ್ತಿ ಖರೀದಿಗೆ ಮಾಡುವಂತಹ ಯೋಗ ಕೂಡ ಪ್ರಾಪ್ತಿಯಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ಬಂಧು ಮಿತ್ರರ ಪ್ರೀತಿಯಿಂದ ಕಾಲವನ್ನು ಕಳೆಯುತ್ತೀರಿ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದರೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಈ ಒಂದು ಭರತ ಹುಣ್ಣಿಮೆಯಿಂದ ನಿಮ್ಮ ಇಷ್ಟ ದೇವರಿಗೆ ಪೂಜೆ ಸಲ್ಲಿಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ದೊಡ್ಡ ಸಮಸ್ಯೆಗಳು ದೂರವಾಗುತ್ತದೆ. ಎಲ್ಲ ಕಷ್ಟಗಳು ದೂರವಾಗಿ ಬಂಗಾರದಂಥ ಜೀವನವನ್ನು ನಡೆಸುತ್ತೀರಾ. ಮತ್ತು ಈ ರಾಶಿಯವರಿಗೆ ಇರುವಂತಹ ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟದ ಜೀವನ ಪ್ರಾಪ್ತಿಯಾಗುತ್ತದೆ. ವೃತ್ತಿಪರ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಂಡುಕೊಳ್ಳುತ್ತೀರಾ. ಜೊತೆಗೆ ಆದಾಯದಲ್ಲೂ ಕೂಡ ಹೆಚ್ಚಳವನ್ನು ಕಾಣಬಹುದು. ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರನ್ನ ನೀವು ಭೇಟಿ ಮಾಡುವ ಯೋಗ ಕೂಡಿ ಬರುತ್ತದೆ. ನಿಮ್ಮ ಹಳೆಯ ಸ್ನೇಹಿತರ ಭೇಟಿಯಿಂದ ಮನಸ್ಸು ಸಂತೋಷಗೊಳ್ಳುತ್ತದೆ. ದೀರ್ಘಕಾಲದ ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತದೆ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದಾಗಿ ನಿಮ್ಮ ಎದುರಾಳಿಗಳ ವಿರುದ್ಧ ಮೇಲುಗೈಯನ್ನು ಸಾಧಿಸುತ್ತೀರಾ. ಸಮಾಜದಲ್ಲಿ ನಿಮ್ಮ ಗೌರವ ಸ್ಥಾನಮಾನ ಹೆಚ್ಚುತ್ತದೆ. ಯಾವುದೇ ಒಬ್ಬ ಮನುಷ್ಯನಾಗಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಶತ್ರುಗಳ ಮುಂದೆ ನಾವು ಕೆಳಗೆ ಬೀಳಬಾರದು ಎಂಬ ಆಸೆಯನ್ನು ಹೊಂದಿರುತ್ತಾನೆ. ಆದರೆ ಇಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ಇರುವಂತಹ ಎಲ್ಲ ದೋಷಗಳು ನಿವಾರಣೆ ಆಗುತ್ತಿರುವುದರಿಂದ ನಿಮ್ಮ ಶತ್ರುಗಳ ವಿರುದ್ಧ ನೀವು ಮೇಲುಗೈಯನ್ನು ಸಾಧಿಸುತ್ತೀರಾ. ಶತ್ರುಗಳ ಮುಂದೆ ನೀವು ಜಯವನ್ನು ಗಳಿಸಿಕೊಂಡು ಎಲ್ಲಕ್ಕಿಂತ ಅತ್ಯಂತ ಶುಭ ಫಲವನ್ನು ಅನುಭವಿಸುತ್ತೀರಾ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆಕಸ್ಮಿಕವಾಗಿ ಧನಲಾಭ ಬರುತ್ತದೆ. ಹಣದ ಮಳೆಯೇ ಸುರಿಯುತ್ತದೆ ಎಂದು ಹೇಳಬಹುದು. ಈ ಹುಣ್ಣಿಮೆಯ ಪ್ರಭಾವದಿಂದ ಹೊಸ ವಸ್ತುಗಳು, ಹೊಸ ವಸ್ತ್ರಗಳು ಕೂಡ ಪಡೆದುಕೊಳ್ಳುವ ಯೋಗ ಕೂಡಿ ಬರುತ್ತದೆ. ಈ ರಾಶಿಯವರು ಇನ್ನು ಮುಂದೆ ಅದೃಷ್ಟವಂತರಾಗಿ ಜೀವನವನ್ನು ನಡೆಸುತ್ತಾರೆ. ಇನ್ನು ಮುಂದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅದೃಷ್ಟವನ್ನಾಗಲಿ ಅಥವಾ ಇವರು ಶ್ರೀಮಂತರನ್ನಾಗುವುದನ್ನು ಯಾರಿಂದಲೂ ಕೂಡ ತಡೆಯಲು ಸಾಧ್ಯವಿಲ್ಲ ಎಂದು ಹೇಳಲಾಗುತ್ತದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸಂತಾನ ಭಾಗ್ಯ ಇಲ್ಲವೆಂದಾದರೆ ಸಂತಾನ ಭಾಗ್ಯ ಕೂಡ ಬರುತ್ತದೆ. ದುಡ್ಡು ಕೈ ಸೇರುತ್ತದೆ. ಕಷ್ಟ ಇದ್ದ ಜೀವನ ದೂರವಾಗುತ್ತದೆ. ಸೋಲಿನಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಎಲ್ಲ ರೀತಿಯ ದೋಷ ಕೂಡ ನಿವಾರಣೆಯಾಗುತ್ತದೆ. ಹಲವಾರು ವರ್ಷಗಳವರೆಗೂ ಕೂಡ ನಿಮ್ಮ ಪಿತೃಗಳ ಆಶೀರ್ವಾದ ನಿಮ್ಮ ಮನೆ ಮೇಲಿರುತ್ತದೆ. ಈ ಒಂದು ದಿನ ನೀವು ಪುಣ್ಯಸ್ನಾನವನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಯಾವುದಾದರೂ ದೇವಸ್ಥಾನದ ಕಲ್ಯಾಣಿಯಲ್ಲಿ ಕೂಡ ಸ್ನಾನವನ್ನು ಮಾಡಬಹುದು. ಅದು ಕೂಡ ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಸ್ನಾನ ಮಾಡುವಾಗ ನೀರನ್ನು ಚೆಂಬಿನಲ್ಲಿ ತುಂಬಿಕೊಂಡು ಭಕ್ತಿಯಿಂದ ನಮಸ್ಕರಿಸುತ್ತಾ ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿತ್ ಸನ್ನಿಧಿಂ ಕುರು ಎಂದು ಈ ಒಂದು ಮಂತ್ರವನ್ನು ಜಪ ಮಾಡುತ್ತಾ ಸ್ನಾನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ಈ ಒಂದು ಹುಣ್ಣಿಮೆಯಂದು ಎಲ್ಲ ನೀರಿನೊಳಗೂ ಕೂಡ ಗಂಗಾದೇವಿಯ ಶಕ್ತಿ ಇರುತ್ತದೆ. ಇನ್ನು ಇಂತಹ ಪವಿತ್ರವಾದ ದಿನದಂದು ನೀವು ಸ್ನಾನ ಮಾಡುವ ನೀರಿನೊಳಗೆ ಒಂದು ಇಡೀ ಉಪ್ಪನ್ನು ಹಾಕಿಕೊಂಡು ಸ್ನಾನ ಮಾಡುವುದರಿಂದ ನಿಮ್ಮ ದೋಷಗಳು ನಿವಾರಣೆ ಆಗುತ್ತದೆ. ಅದೇ ರೀತಿಯಾಗಿ ಒಂದು ಸ್ವಲ್ಪ ಎಳ್ಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ದೃಷ್ಟಿದೋಷ ಕೂಡ ದೂರವಾಗುತ್ತದೆ. ನವಗ್ರಹ ದೋಷ, ಶನಿ ದೋಷ ಮುಂತಾದ ಎಲ್ಲ ದೋಷಗಳು ಹೊರಟು ಹೋಗುತ್ತದೆ. ಇದರಿಂದಾಗಿ ನಿಮ್ಮ ಜಾತಕದಲ್ಲಿ ಇರುವಂತಹ ಹಲವಾರು ರೀತಿಯ ದೋಷಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ. ಇದೇ ರೀತಿಯಾಗಿ ಮಹಾಶಿವನಿಗೆ, ಗಂಗೆಗೆ ನೀವು ನಮಸ್ಕರಿಸುತ್ತಾ ನಿಮ್ಮ ಜೀವನದಲ್ಲಿ ಮಾಡಿರುವಂತಹ ತಪ್ಪುಗಳನ್ನು ತಿದ್ದುಕೊಂಡು ಉತ್ತಮವಾದ ಜೀವನವನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಅದೃಷ್ಟದ ಸಮಯವಿರುವುದರಿಂದ ಇವರು ಕಾಲಿಟ್ಟಲ್ಲೆಲ್ಲ ದುಡ್ಡಿನ ಸುರಿಮಳೆಯನ್ನು ಪಡೆದುಕೊಳ್ಳುತ್ತಾರೆ. ಇಂತಹ ಅದೃಷ್ಟವಂತ ರಾಶಿಗಳು ಯಾವುವು ಎಂದರೆ ಮಕರ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೇಷರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀ ದೇವಿ ನಮಃ, ಓಂ ಕುಬೇರ ದೇವಾಯ ನಮಃ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.